ಸಾಯಂಕಾಲ CM ಮತ್ತು ಡೆಪ್ಟಿ CM ಬರ್ತಾರೆ. ಅವ್ರ ಜೊತೆ ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ, ನಾವು ಬರೋವರೆಗೆ ತಡೀರಿ ಅಂತೇಳಿ. ಅವ್ರು ಗೌರವಿಸಿ ಅವ್ರು ಬಂದು ತೀರ್ಮಾನ ಮಾಡಿದ್ಮೇಲೆ ರಾಜೀನಾಮೆ ಕೊಡ್ತೀವಿ.
ಸರ್, ಈಗ
ಮೊದಲು ಸಿಎಂ ಯಾರು ಹೇಳಿರ್ಲಿಲ್ವಾ ಸರ್, resignation ತನಕ ಹೋಗೋದು ಬೇಡ, ಡಿಸ್ಕಸ್ ಮಾಡೋಣ, ತಾಳ್ಮೆಯಿಂದಿರಿ ಅಂತ ಹೇಳಿರ್ಲಿಲ್ವಾ ಸರ್?
ನಾವು ಅವ್ರನ್ನ ಸಂಪರ್ಕಿಸಲಿಕ್ಕೆ ಹೋಗಿಲ್ಲ. ಅವರು ಈಗ ನಾವು ಇಲ್ಲಿ ಚೇರ್ಮನ್ ಆಫೀಸ್ ಬಂದಾಗ CM phone ಮಾಡಿಬಿಟ್ಟು, ಇಲ್ಲ ನಾವು ಸಾಯಂಕಾಲದವ್ರಿಗೆ ಬರ್ತೀವಿ, ಕೂತ್ಕೊಂಡು ಚರ್ಚೆ ಮಾಡೋಣ, ಆಮೇಲೆ ನೀವು ತೀರ್ಮಾನ ಮಾಡಿ ಅಂದಿದ್ದಾರೆ. ಅದಕ್ಕಾಗಿ ವೇಟ್ ಮಾಡ್ತೀವಿ.
ಸರ್, ಮುನಿಯಪ್ಪ ಅವ್ರು ಹೇಳ್ತಾರೆ, ನಾನೇ ನಿಮ್ಮನ್ನೆಲ್ಲ ಕರ್ಕೊಂಬಂದಿದ್ ನಾನೇ, ಕೋಲಾರದ ನಾಯಕರು ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಕರ್ಕೊಂಬಂದಿದ್ ನಾನೇ ಅನ್ನುವಂಥದ್ದು ಅವರ ಹೇಳಿಕೆ. ನಿಮ್ಮನ್ನ ಎಲ್ಲರನ್ನೂ ಕರ್ಕೊಂಡ್ ಬಂದಿದ್ ನಾನೇ.
ಮುನಿಯಪ್ಪನಿಗೆ ಹೋಗ್ಬಿಟ್ಟು ಕೇಳಿ, ಬ್ಯಾಗ್ ಇಟ್ಕೊಂಡು I mean ಇಟ್ಕೊಂಡು ಹೋಗ್ತಿದ್ದಾಗ ಆವಾಗ ನಾನು ಸಚಿವನಾಗಿದ್ದೆ, ಮಂತ್ರಿ ಆಗಿದ್ದೆ. ಆತ ಪುಡ್ಗೋಸಿ ಬ್ಯಾಗ್ ಇಟ್ಕೊಂಡು ನಮ್ಮ ಹಿಂದೆ ಬರ್ತಿದ್ದ, ಮರ್ತು ಬಿಟ್ಟಿದ್ದಾನ ಕೇಳಿ.
ಮತ್ ಯಾಕೆ ಅವ್ರು ನಿಮ್ಮ ಬೇಡಿಕೆಗೆ ಒಪ್ತಾ ಇಲ್ಲ?
ಆವಾಗ ನಾನು ಸಚಿವರಾಗಿದ್ದೆ. ನನಗೆ ತಗೊಂಡು ಬರೋದಲ್ಲ. 91 ಫಸ್ಟ್ ಎಲೆಕ್ಷನಲ್ಲಿ I was a minister. I only got him the ticket.
ಅಲ್ಲ, ಮತ್ತೆ ಅವ್ರು ನಿಮ್ಮಂತ ಹಿರಿಯರಿಗೆ ಒಪ್ಕೋಬಹುದಿತ್ತಲ್ಲ ಅಂತ.
ಹೋಗ್ತಿದ್ದೀರಾ, ಏನಾಯ್ತು ಸರ್? ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್? ನಜೀರ್ ಸರ್, ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್?
ಸಾಯಂಕಾಲ ಅವ್ರು ಬಂದು ಮಾತಾಡ್ತೀವಿ ಅಂತ ಹೇಳಿ ಡಿಸ್ಕಸ್ ಅವ್ರು ಬಂದ್ಮೇಲೆ ನಾವು ಬಂದು ಮಾತಾಡ್ತೀವಿ, ಮತ್ತೆ ತೀರ್ಮಾನ ಮಾಡೋಣ ಅಂತ ಹೇಳಿದ್ದಾರೆ.
ಸರ್, ನಿಮಗೆ ಬಹಳ ವಿರೋಧ ಇತ್ತು, ಇಡೀ ಜಿಲ್ಲೆಯಲ್ಲೇ ವಿರೋಧ ಇತ್ತು, ಇದು ಗೊತ್ತಿತ್ತು. ಗೊತ್ತಿದ್ರು ಕೂಡ ಈಗಾಗಲೇ ಟಿಕೆಟ್ ವಿಚಾರವಾಗಿ ಇಲ್ಲಿವರೆಗೂ ಬಂದು ವಾಪಸ್ ಹೋಗ್ತಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ಸುತ್ತೆ ಸರ್? ಯಾಕಂದ್ರೆ ರಾಜೀನಾಮೆಯನ್ನ ನೀವು ಗಿಮಿಕ್ಕಿಗೆ ಯೂಸ್ ಮಾಡಿದ್ರಿ ಅನ್ನುವಂತ ಆರೋಪ ಬರ್ತಿದೆ.
ಸಿ, ರಾಜೀನಾಮೆ ಕೊಡೋದು it is my fundamental right.
Okay
ನಾವು ಕೊಡಬೇಕು ಅಂತ ಬಂದೆ. ನಮ್ಮ ಮುಖ್ಯಮಂತ್ರಿಗಳು DCM ಸೇರಿ ವೇಟ್ ಮಾಡಿ ನಾವು ಬೆಂಗಳೂರು ಬರೋರಿಗೆ ಅಂತ ಕೇಳ್ಕೊಂಡಿದ್ದಾರೆ. So it is my duty to honour their word. ಅವ್ರು ಭೇಟಿ ಮಾಡ್ತಾ ಇದ್ದೀವಿ, ಸಾಯಂಕಾಲ ಭೇಟಿ ಮಾಡ್ತೀವಿ, ಆಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಈಗ ನಿಮ್ಮ ಅಭ್ಯರ್ಥಿ ಯಾರು? ಬಲಗೈ ಸಮುದಾಯಕ್ಕೆ ಕೊಡ್ಬೇಕು ಅನ್ನೋದ? ಬಲಗೈ ಸಮುದಾಯ, ಬಲಗೈ.
ಗೆಲ್ಲೋ ಅಂತ ಅಭ್ಯರ್ಥಿ ಕೊಡಬೇಕು, ಗೆಲ್ಲುವಂತ ಅಭ್ಯರ್ಥಿ ಅದಂತ ಪಾರ್ಟಿಯವ್ರು ತೀರ್ಮಾನ ಮಾಡಲಿ.
ಸರ್, ಯಾರು ಹೆಸರು ಹೇಳಿ. ಆದ್ರೆ.